ನಮಸ್ಕಾರ. ಇವತ್ತು ಕಾರವಾರದಿಂದ ಬೆಂಗಳೂರಿಗೆ ಹೊರಟಿರೋ ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಬೈಕ್ ಜಾಥಾ ಬಗ್ಗೆ ಒಂದು ಚಿಕ್ಕ ನೋಟ ನೋಡೋಣ. ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಹತ್ತಿರ ಬರ್ತಿದ್ಯಲ್ವಾ? ಸೊ ಅದರ ಬಗ್ಗೆ ಜನರಲ್ಲಿ, ವಿಶೇಷವಾಗಿ ಯುವಕರಲ್ಲಿ ಅರಿವು ಮೂಡಿಸೋಕೆ Uttarakannada ಜಿಲ್ಲಾಡಳಿತ ಕಾರವಾರದಿಂದ ಬೆಂಗಳೂರಿಗೆ ಈ ಜಾಥಾ ಶುರು ಮಾಡಿದೆ. ಇವತ್ತು ಅಂದ್ರೆ ಭಾನುವಾರ ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸ್ವತಃ ಜಿಲ್ಲಾಧಿಕಾರಿಗಳಾದ ಕೆ ಲಕ್ಷ್ಮೀಪ್ರಿಯಾ ಅವರು ಈ ಜಾಥಾಗೆ ಹಸಿರು ನಿಶಾನೆ ತೋರಿಸಿದ್ರು. ಅವರ ಜೊತೆಗೆ ಎಸ್ಪಿ ಅಂದ್ರೆ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್, ಬೇರೆ ಅಧಿಕಾರಿಗಳು, ಸಿಬ್ಬಂದಿ ಮತ್ತೆ ಮುಖ್ಯವಾಗಿ ತುಂಬಾನೇ ಯುವಕರಿದ್ರು ಉತ್ಸಾಹದಿಂದ. ನಾಳೆ ಅಂದ್ರೆ ಸೆಪ್ಟೆಂಬರ್ ಹದಿನೈದು ಪ್ರಜಾಪ್ರಭುತ್ವ ದಿನದಂದೇ ಈ ಜಾಥಾ ಬೆಂಗಳೂರಿನ ಕಡೆಗೆ ಹೋಗ್ಲಿದೆ. ಈ ದಿನದ ಮಹತ್ವ ಏನು? ನಿಮ್ಗೆ ಗೊತ್ತಿರ್ಬೋದು, ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೈದು ವಿಶ್ವಸಂಸ್ಥೆಯ ಕರೆಯಂತೆ ನಾವೀ ದಿನವನ್ನ ಆಚರಿಸ್ತೀವಿ. ಯಾಕೆ? ಪ್ರಜಾಪ್ರಭುತ್ವದ ಮೂಲ ತತ್ವಗಳು ಅಂದ್ರೆ ನಮ್ಮ ಹಕ್ಕು, ನಮ್ಮ ಕರ್ತವ್ಯ, ಸ್ವಾತಂತ್ರ್ಯ, ಸಮಾನತೆ ಇದೆಲ್ಲದರ ಬಗ್ಗೆ ಜನರಿಗೆ ತಿಳಿ ಹೇಳೋಕೆ. ಈ ಸಲದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಥೀಮ್ ಬಂದ್ಬಿಟ್ಟು ಎಂಪವರಿಂಗ್ the next generation, ಅಂದ್ರೆ ಮುಂದಿನ ಪೀಳಿಗೆಯ ಸಬಲೀಕರಣ. ಸೊ ಯುವಕರೇ ಬೈಕ್ ಮೇಲೆ ಹೋಗ್ತಿರೋ ಈ ಜಾಥಾ ಥೀಮ್ಗೆ ಸರಿಯಾಗಿ ಹೊಂದಿಕೊಳ್ಳುತ್ತೆ ಅಲ್ವಾ? ಯುವಕರ ಪಾತ್ರ ಎಷ್ಟು ಮುಖ್ಯ ಅನ್ನೋದನ್ನ ಇದು ತೋರಿಸುತ್ತೆ. ಕೊನೆಯದಾಗಿ ಈ ಜಾಥಾದ ಗುರಿ ಏನು? ತುಂಬಾ ಸರಳ. ಪ್ರಜಾಪ್ರಭುತ್ವದ ಈ ಸಂದೇಶ ಇದೆಯಲ್ಲ, ಇದು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಬೇಕು. ಅದಕ್ಕೆ ಈ ಬೈಕರ್ಸ್ ಕಾರವಾರದಿಂದ ಬೆಂಗಳೂರಿಗೆ ಹೋಗೋ ದಾರಿಯುದ್ದಕ್ಕೂ ಈ ಜಾಗೃತಿ ಸಂದೇಶವನ್ನ ಹಂಚುತ್ತಾ ಸಾಗಲಿದ್ದಾರೆ. ಒಟ್ಟಾರೆ ಹೇಳೋದಾದ್ರೆ ಇದು ಕೇವಲ ಒಂದು ಬೈಕ್ ಜಾಥಾ ಅಲ್ಲ, ಬದಲಿಗೆ ಪ್ರಜಾಪ್ರಭುತ್ವದ ಬಗ್ಗೆ ಅರಿವು ಮೂಡಿಸೋಕೆ ರಾಜ್ಯ ಮಟ್ಟದಲ್ಲಿ ನಡೀತಿರೋ ಒಂದು ಮುಖ್ಯವಾದ ಪ್ರಯತ್ನ.